ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನೀಗ ಕಲಿತಿರುವುದು, ನೀನು ಪಡೆದಿರುವ ಜ್ಞಾನ ನಿನಗೆ ಸಮೃದ್ಧಿಯನ್ನು ತಂದುಕೊಡಲು ಸಾಕಾಗುತ್ತದೆ. ಕಲಿಯಲು ಸದಾ ಸಿದ್ಧವಾಗಿರು, ಕಲಿಸಲು ಸದಾ ಸಿದ್ಧವಾಗಿರು. ಯಾವುದೇ ರೀತಿಯ ಪಕ್ಷಪಾತವಿಲ್ಲದೆ, ಭೇದ ಭಾವವಿಲ್ಲದೆ ಕಲಿಸುವ ವ್ಯಕ್ತಿಯೇ ಗುರು. ನಿನ್ನ ಪೂರ್ವಜರ ಹಿತಕ್ಕಾಗಿ ದಿನವೂ ಪ್ರಾರ್ಥನೆಯನ್ನು ಮಾಡು. ಹಿರಿಯರ ಆಶೀರ್ವಾದ ಸದಾ ಬೇಕಾಗಿರುತ್ತದೆ. ನೀನು ಕಷ್ಟಪಟ್ಟು ಪಡೆದ ಸಂಪಾದನೆ ಎಂದೂ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ಅದು ಬೇರೆಯವರಿಗೆ ಸ್ವಂತವಾಗಲು ಸಾಧ್ಯವೇ ಇಲ್ಲ. ನಿನ್ನದು ನಿನ್ನ ಬಳಿ ಬರುತ್ತದೆ. ನನ್ನನ್ನು ನಂಬು. ಕಷ್ಟದ ಸಮಯದಲ್ಲಿ ನನ್ನನ್ನೂ ನಂಬುವುದು ಕಷ್ಟವಾದರೂ ತನ್ನ ಮೇಲಿರುವ ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ನಾನೆಂದೂ ನಿನ್ನ ಕೈ ಬಿಡುವುದಿಲ್ಲ. ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ, ಸದಾ ಇರುತ್ತೇನೆ. ನನ್ನ ಕಣ್ಣುಗಳನ್ನು ನೋಡದೆ ನನ್ನ ಪಾದಗಳನ್ನೇ ನೋಡುವ ನಿನಗೆ ನನ್ನ ಹೃದಯದಲ್ಲಿ ಸ್ಥಾನವನ್ನು ನೀಡಿರುವೆನು. ನನ್ನ ಹೃದಯದಲ್ಲಿ ನನ್ನ ಮಗುವಿಗೆ ನಾನು ನೀಡಿರುವ ಸ್ಥಾನ ಶಾಶ್ವತವಾದುದು. ನಿನ್ನ ಮೇಲೆ ಈ ಸಾಯಿಗಿರುವ ಪ್ರೀತಿ ಅಪಾರವಾದುದು. ನೀನು ನನ್ನನ್ನು ಸ್ಮರಿಸುವ ಕ್ಷಣಗಳು ನೀನು ನನಗೆ ನೀಡುವ ಜೀವ. ನಿನ್ನ ಭಕ್ತಿಯಿಂದ ನನಗೆ ಜೀವವನ್ನು ನೀಡುವ ನಿನಗೆ ನಾನು ನನ್ನನ್ನೇ ನೀಡಿದ್ದೇನೆ. ನಾನು ನಿನ್ನಿಂದ ದೂರವಲ್ಲ.
ಎಲ್ಲ ದೇವರು ದೇವತೆಗಳನ್ನು ನಿನ್ನ ಬಳಿ ತರುತ್ತಿದ್ದೇನೆ. ಈ ಗುರುವಿನ ಕರ್ತವ್ಯವನ್ನು ಪಾಲಿಸುತ್ತಿದ್ದೇನೆ. ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.